ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಯಾವಾಗ ಆಗತ್ತೆ ಅಂತ ಪ್ರತಿದಿನನೂ ಕೂಡ ಕಮೆಂಟ್ಗಳು ಬರ್ತಾ ಇದೆ. ಹಾಗೆ ಎಲ್ಲ ಮಹಿಳೆಯರು ಕೂಡ ಕಾಯ್ತಾನೆ ಇದ್ದಾರೆ. ಸೊ ಕೊನೆಯದಾಗಿ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ಕೂಡ ನಡೀತಾ ಇದೆ. ಸೊ ಅದರಲ್ಲಿ ಇಂದು ಕೂಡ ಸುಮಾರು ಹನ್ನೊಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡು ಸಾವಿರ, ಇಪ್ಪತ್ನಾಲ್ಕನೇ ಕಂತಿನ ಹಣದ ಎರಡು ಸಾವಿರ ದುಡ್ಡು ಬರ್ತಾ ಇರುವಂಥದ್ದು. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ದುಡ್ಡು ಬರ್ತಾ ಇದೆ, ಇಂತಹ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ದುಡ್ಡು ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತೀರಾ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗ್ತಾ ಇತ್ತು. ಸದ್ಯಕ್ಕೆ ನಿಮಗೆ ಆಗಸ್ಟ್ ತಿಂಗಳ ಹಣ ಅಂತಾನೆ ಹೇಳ್ಬೋದು. ಹೌದು, ಜುಲೈ ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣ, ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ, ಇನ್ನು ಸೆಪ್ಟೆಂಬರ್ ತಿಂಗಳ ಹಣ ಅಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ. ಟೋಟಲ್ ಎರಡು ಕಂತುಗಳನ್ನು ಈಗ ಮತ್ತೆ ಜಮಾ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿದ್ದೇ ಆದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗುತ್ತೆ. ಒಂದು ವೇಳೆ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ. ಯಾಕಂದರೆ ಈಗಾಗಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಆಗಿದ್ದಾವೆ. ಅದು ನಿಮ್ಮ ಮನೆ ಬಾಗಿಲಿಗೆ ಬಂದು ವೆರಿಫಿಕೇಷನ್ ಮಾಡಿದ್ದಾರೆ. ಒಬ್ಬೊಬ್ಬರಿಗೆ ಗಮನದಲ್ಲಿರ್ಬೋದು ಅಥವಾ ಗಮನದಲ್ಲಿ ಇರದೇ ಇರಬಹುದು. ಅದು ಹೇಗೆ ಏನು ಅಂತ ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ನಿಮ್ಮ ಮನೆಗೆ U H I D number ಕೂಡ ಜನರೇಟ್ ಮಾಡಿ ಅಂಟಿಸಲಾಗಿತ್ತು. ಸೊ ಅದರ ಆಧಾರದ ಮೇಲೆ ನಿಮ್ಮ ಒಂದು ಡೀಟೇಲ್ಸನ್ನು ಸರ್ಕಾರಕ್ಕೆ ತೆಗೆದುಕೊಂಡಿರುತ್ತೆ, ಡೀಟೇಲ್ಸನ್ನು ಕಲೆಕ್ಟ್ ಹಾಕಿರುತ್ತೆ. ಅದು ಹೇಗೆ ಏನು ಎಂತ ಅಂತ ಮುಂದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಮುಖ್ಯವಾಗಿ ಇಪ್ಪತ್ತ್ಮೂರನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದ್ದು, ಇನ್ನು ಇವತ್ತು ಕೂಡ ಟ್ರಯಲ್ ನಡೀತಾ ಇದೆ. ಈಗಾಗಲೇ ಟ್ರಯಲ್ ಯಾಕೆ ನಡೆಸ್ತಾರಪ್ಪ ಅಂತ ಅನ್ನೋದಾದರೆ, ತಾಂತ್ರಿಕ ದೋಷಗಳು ಆಗ್ತಾ ಇರತ್ತೆ. ಹಾಗಾಗಿ ಆ ದೋಷ ಆಗತ್ತಾ ಇಲ್ವಾ, ಮತ್ತು ಏನಾದರೂ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗತ್ತಾ ಸ್ಪೀಡಾಗಿ ಜಮಾ ಮಾಡಿದ್ರೆ, ಹಾಗಾಗಿ ಅದನ್ನು ಮೊದಲು ಟ್ರಯಲ್ ಮಾಡ್ತಾರೆ. ಟ್ರಯಲ್ ಮಾಡಿ ನೋಡ್ತಾರೆ ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅಂತ ಸರಿಯಾಗಿ ಚೆಕ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಈಗ ಸದ್ಯಕ್ಕಂತೂ ಗೃಹಲಕ್ಷ್ಮಿ ಇಪ್ಪತ್ತ್ಮೂ ಎರಡನೇ ಕಂತಿನಲ್ಲಿ ಕೂಡ ತಾಂತ್ರಿಕ ದೋಷ ಆಗಿತ್ತು. ಹಾಗಾಗಿ ಮೂರ್ನಾಲ್ಕು ದಿನಗಳ ಕಾಲ ಮತ್ತೆ ಡಿಲೇ ಆಗಿತ್ತು. ಅದು ಈಗ ಕೂಡ ಅದು ಕಂಟಿನ್ಯೂ ಆಗಬಾರ್ದು. ಸೊ ಹಾಗಾಗಿ ಈಗ ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗ್ತಾ ಇದ್ದು ಟ್ರಯಲ್ ನಡೀತಾ ಇದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ವಿಜಯನಗರ, ಧಾರವಾಡ, ಬೆಳಗಾವಿ, ಕೊಪ್ಪಳಕ್ಕೂ ಕೂಡ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ನಡೀತಾ ಇದ್ದು ಯಾವುದೇ ತಾಂತ್ರಿಕ ದೋಷಗಳು ಸದ್ಯಕ್ಕೆ ಕಂಡು ಬಂದಿಲ್ಲ. ಇನ್ನು ಏನಾದರೂ ಕಂಡು ಬಂದಿದ್ದೇ ಆದರೂ ಸಹಿತ ಇನ್ನು ನಾಲ್ಕೈದು ದಿನಗಳ ಕಾಲ ಮತ್ತೆ ಪೆಂಡಿಂಗ್ ಉಳಿಯುತ್ತೆ. ಸೊ ಅದು ಆಗಬಾರ್ದಂದ್ರೆ ಈ ರೀತಿ ಸ್ಲೋವಾಗಿಯೇ ಟ್ರಯಲ್ ನಡಿಬೇಕು. ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರದ್ ಬರಲಿಲ್ಲಪ್ಪ ಅಂದರೆ ಸ್ಪೀಡಾಗಿ ಜಮಾ ಮಾಡುವಂತಹ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಎರಡು ಸಾವಿರದ ಐದುನೂರು ಕೋಟಿ ಹಣವನ್ನು ಪ್ರಾರಂಭದಲ್ಲಿ ಅಕ್ಟೋಬರ್ನ ಪ್ರಾರಂಭದಲ್ಲಿ ರಿಲೀಸ್ ಮಾಡ್ಕೊಂಡಾಗಿತ್ತು. ದಸರಾ ಹಬ್ಬದಲ್ಲಿ ರಿಲೀಸ್ ಮಾಡಿತ್ತು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಈಗ ಸದ್ಯಕ್ಕಂತೂ ದೀಪಾವಳಿ ಹಬ್ಬ ಕೂಡ ಮುಗಿದ ಹೋಯಿತು. ಒಟ್ಟಾರೆಯಾಗಿ ಮುಗಿದ್ರೂ ಸಹಿತ ದುಡ್ಡನ್ನು ಜಮಾ ಮಾಡಿ ಕೊಡ್ತೀವಿ, ನಾವು ಯಾವುದೇ ಕಂತುಗಳನ್ನು ಪೆಂಡಿಂಗ್ ಉಳಿಸೋದಿಲ್ಲ, ಎಲ್ಲವೂ ಕೂಡ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ನಡೆಯುತ್ತಾ ನಡೀತಾ ಇದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಸದ್ಯಕ್ಕೆ ಕಂಡು ಬಂದಿಲ್ಲ ಅಂತಾನೆ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ನಿಮ್ಮ ಖಾತೆಗಳಿಗೆ ಟ್ರಯಲ್ ನಡೆದಿದ್ರೆ ಜಮಾ ಆಗಿದ್ದೆ ಆದರೆ, ಅಂದರೆ ಇದು ಎಲ್ಲರ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಆಗೋದಿಲ್ಲ. ಟ್ರಯಲ್ ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮೊದಲು ಜಮಾ ಮಾಡಿ ನೋಡ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಜಮಾ ಮಾಡ್ತಾರೆ. ಈ ರೀತಿ ಪ್ರೊಸೆಸರ್ ಇರುತ್ತೆ. ಸೊ ಹಾಗಾಗಿ ಇಂದು ಈ ಹನ್ನೊಂದು ಜಿಲ್ಲೆಗಳಿಗೂ ಕೂಡ ಬರ್ತಾ ಇದ್ದು, ಈಗಾಗಲೇ ನಾನು ಹೇಳಿದ್ದೀನಲ್ವ, ಆ ಒಂದು ಜಿಲ್ಲೆಗಳಲ್ಲಿ ಕೂಡ ಮತ್ತೆ ಟ್ರಯಲ್ ನಡೀತದೆ. ಅದನ್ನು ಸೇರಿದಂತೆ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಯಾದಗಿರಿ, ಉತ್ತರ ಕನ್ನಡ ಜಿಲ್ಲೆಗಳಿಗೂ ಕೂಡ ಟ್ರಯಲ್ ನಡೀತದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಹಾಗಾಗಿ ನೀವು ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಒಟ್ಟಾರೆಯಾಗಿ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಬರ್ತಾ ಇದೆ. ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತಂದರೆ ಅದು ಸದ್ಯಕ್ಕೆ ಬರೋದಿಲ್ಲ. ಮೊದಲು ಇಪ್ಪತ್ತೆರಡನೇ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಈ ನವೆಂಬರ್ ಹತ್ತರವರೆಗೂ ಕೂಡ ಜಮಾ ಮಾಡ್ತಾರೆ. ತದನಂತರ ನವೆಂಬರ್ ಹತ್ತರ ನಂತರ ನಿಮಗೆ ಇಪ್ಪತ್ತ ನಾಲ್ಕನೇ ಕಂತಿನ ಹಣ ಬರಬಹುದು, ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ ಬರಬಹುದು. ಇನ್ನು ನವೆಂಬರ್ನಲ್ಲಿ ಅಕ್ಟೋಬರ್ ತಿಂಗಳ ಹಣ, ಟೋಟಲ್ ಮೂರು ತಿಂಗಳ ಹಣವನ್ನು ಪೆಂಡಿಂಗ್ ಉಳಿಸಿದ್ದಾರೆ. ಅದರಲ್ಲಿ ಎರಡು ಕಂತುಗಳನ್ನಾದರೂ ಸತತವಾಗಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಕಾಯ್ದು ನೋಡಬೇಕಾಗಿದೆ. ಇನ್ನು ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಯು ಎಚ್ ಐ ಡಿ ನಂಬರನ್ನು ಜನ್ರೇಟ್ ಮಾಡಿರೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ? ಈಗಾಗಲೇ ಸದ್ಯಕ್ಕೆ ಯು ಎಚ್ ಐ ಡಿ ನಂಬರನ್ನು ಜನ್ರೇಟ್ ಮಾಡಿ ನಿಮ್ಮ ಮನೆ ಬಾಗಿಲಿಗಂತೂ ಅಂಟಿಸಿದ್ದಾರೆ. ಅದರ ಬಗ್ಗೆ ಎಲ್ಲವೂ ಈಗ ಜನ ಜಾತಿ ಗಣತಿಯ ಹೆಸರಿನಲ್ಲಿ ಎಲ್ಲ ಕಡೆಯೂ ಕೂಡ ಗಣತಿ ನಡೆದು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಡೀಟೇಲ್ಸನ್ನು ತೆಗೆದುಕೊಂಡಿದ್ದಾರೆ. ಒಂದು ರೇಷನ್ ಕಾರ್ಡ್ ತೆಗೆದುಕೊಳ್ತಾರೆ, ಆ ಮನೆಯಲ್ಲಿರ್ತಕ್ಕಂತಹ ಸದಸ್ಯರ voter I D, Aadhaar card ತೆಗೆದುಕೊಂಡು ಸಮೀಕ್ಷೆಯನ್ನು ಮಾಡಲಾಗ್ತದೆ. ಅಲ್ಲಿ ಸಮೀಕ್ಷೆಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ಎಷ್ಟು ಜನ ಸರ್ಕಾರಿ ನೌಕರಿಯನ್ನು ಹೊಂದಿದ್ದೀರಿ, ಎಷ್ಟು ಜನ ಪ್ರೈವೇಟ್ ನೌಕರಿಯನ್ನು ಹೊಂದಿದ್ದೀರಿ, ನಿಮ್ಮ ವೇತನ ವಾರ್ಷಿಕ ವೇತನ ಎಷ್ಟು, ಅದೇ ರೀತಿಯಾಗಿ ಯಾರು ಇನ್ನೊಬ್ಬರ ಕೈತಳಗೆ ಕೆಲಸವನ್ನು ಮಾಡ್ತೀರಿ, ಅದೇ ರೀತಿಯಾಗಿ ನಿಮ್ಮ ಆಸ್ತಿ ಪಾಸ್ತಿ ಹೊಲಗದ್ದೆಗಳು ಎಷ್ಟು, ಮನೆ ಎಷ್ಟು ದೊಡ್ಡದಿದೆ, ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚ ಇದೆಯಾ ಅಥವಾ ನಿಮ್ಮದು ಹಳ್ಳಿಯಲ್ಲಿ ಇದೆಯಾ, ಸಿಟಿಯಲ್ಲಿ ಮನೆ ಇದೆಯಾ, ನಿಮ್ಮ ಮನೆಯಲ್ಲಿ ಮೀಟರ್ಗಳು ಎಷ್ಟಿದಾವೆ, ಅಂದರೆ ಬಾಡಿಗೆ ಏನಾದರೂ ಮನೆಗಳನ್ನು ಕೊಟ್ಟಿದ್ದೀರಾ, ಹೊಲಗದ್ದೆಗಳೆಷ್ಟು, ನಿಮ್ಮ ಮನೆಯಲ್ಲಿ ಫೋರ್ ವೀಲರ್ ವಾಹನಗಳು ಎಷ್ಟಿದ್ದಾವೆ, ಏನಾದರೂ ಎರಡೆರಡು ವಾಹನಗಳನ್ನು ಹೊಂದಿದ್ದೀರಾ, ಫೋರ್ ವೀಲರ್ ವಾಹನಗಳನ್ನು, ಅದು ಬೈಕ್ ನಿಮ್ಮದು ಕಾರ್ಗಳಾಗಿರಲಿ ಅಥವಾ ಟ್ರಕ್ಗಳಾಗಿರಲಿ, ಜೆ ಸಿ ಬಿ ಆಗಿರಲಿ, ಇನ್ನಿತರ ವಾಹನಗಳಾಗಿರಲಿ, ಅದರಲ್ಲಿ ಮುಖ್ಯವಾಗಿ ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ. ಅಂದರೆ ನಿಮ್ಮ ಸ್ವಂತ ಉಪಯೋಗಕ್ಕಾಗಿ ನೀವೇನಾದರೂ ಬಳಸ್ಕೊಂಡಿದ್ದೆ ಆದರೆ ಅಂತಹ ಒಂದು ಕಾರ್ಗಳು ಇದೇನಾದರೂ ಇದ್ದೇ ಇದ್ದೆ ಆದರೆ ಸೊ ನಿಮ್ಮ ರೇಷನ್ ಕಾರ್ಡ್ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ. ಎ ಪಿ ಎಲ್ ಇದ್ದಿದ್ದೆ ಆದರೆ ಅದು ರದ್ದಾಗುತ್ತೆ. ಸೊ ಹೀಗೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಒಂದು ಸಮೀಕ್ಷೆಯ ಮುಖಾಂತರ, ಜಾತಿಯ ಒಂದು ಗಣತಿಯ ಮುಖಾಂತರ ನಿಮ್ಮ ಮನೆಯಲ್ಲಿ ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಬಡವರು ಇದ್ದೀರಾ, ಶ್ರೀಮಂತರಿದ್ದೀರಾ, ಒಟ್ಟಾರೆಯಾಗಿ ರೇಷನ್ ಕಾರ್ಡು ನಿಮಗೆ ಅರ್ಹತೆ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡೋದು ಬಿಡೋದು ಆಹಾರ ಇಲಾಖೆ ಒಂದು ಗಮನ ಹರಿಸುತ್ತೆ. ಅದರ ಜೊತೆಗೆ ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ಸ್ ಕಾರ್ಡ್ಗಳಿದ್ದಾವೆ, ಎರಡು ರೇಷನ್ ಕಾರ್ಡ್ಗಳಿದ್ದಾವೆ ಅಥವಾ ಮೂರಿದಾವ, ಅಣ್ಣ ತಮ್ಮಂದಿರದ ರೇಷನ್ ಕಾರ್ಡ್ ಬೇರೆ ಬೇರೆ ಇದೆಯಾ, ಒಂದೇ ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರಿದೆಯಾ, ಇದೆಲ್ಲವೂ ಕೂಡ ಡೀಟೇಲ್ಸನ್ನು ರಾಜ್ಯ ಸರ್ಕಾರಕ್ಕೆ ಕೊಡ್ ಕೊಡ್ತಾರೆ ಸಮೀಕ್ಷೆಯ ಮುಖಾಂತರ. ಸೊ ಅದರ ಆಧಾರದ ಮೇಲೆ ಆಹಾರ ಇಲಾಖೆಯು ಕೂಡ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ರೇಷನ್ ಕಾರ್ಡನ್ನು ರದ್ದು ಮಾಡೋದು ಅಥವಾ ಬೇಡವಾ, ಅಥವಾ ಬಿ ಪಿ ಎಲ್ ಇದ್ದರೆ ಎ ಪಿ ಎಲ್ ಕನ್ವರ್ಟ್ ಮಾಡಬೇಕಾ ಎಲ್ಲ, ಅಥವಾ ಬಿ ಪಿ ಎಲ್ ಇದ್ದರೆ ಬಿ ಪಿ ಎಲ್ಗೆ ಅರ್ಹತೆ ಹೊಂದಿದಾರಾ, ಬಿ ಪಿ ಎಲ್ಲೇ ಬಿಡಬೇಕಾ, ಇದೆಲ್ಲವೂ ಕೂಡ ಆಹಾರ ಇಲಾಖೆ ಗಮನ ಹರಿಸುತ್ತೆ. ಸೊ ಅದೇ ರೀತಿಯಾಗಿ ಒಟ್ಟಾರೆಯಾಗಿ ಈಗ ಒಂದು ಮೂರ್ನಾಲ್ಕು ತಿಂಗಳಿನಿಂದ ರೇಷನನ್ನು ನೀವು ತೆಗೆದುಕೊಂಡಿಲ್ಲಪ್ಪ ಅಂದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗುವಂಥದ್ದು. ಇನ್ನು ಅನೇಕ ಕುಟುಂಬಸ್ಥರು ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ, ಆದ ಕಾರಣಕ್ಕಾಗಿ ನಿಮಗೆ ದುಡ್ಡನ್ನು ಹಾಕಲಿಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಬ್ಯಾಂಕ್ ಅಕೌಂಟ್ ಚಾಲ್ತಿ ಇದ್ದರೆ ಮಾತ್ರ ದುಡ್ಡು ಬರುತ್ತೆ, ಇರಲಿಲ್ಲ ಅಂದರೆ ಎಲ್ಲಿಂದ ಹಾಕಬೇಕು ದುಡ್ಡು? ಸೊ ಹಾಗಾಗಿ ನಿಮ್ಮ ಅಕೌಂಟನ್ನು ಚಾಲ್ತಿಗೊಳಿಸಿ, ಚಾಲ್ತಿ ಇದ್ದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗತ್ತೆ, ಓಕೆನಾ? ಸೊ ಈ ರೀತಿ ನಿಮಗೆ ಹೊಸ ಹೊಸ ರೂಲ್ಸ್ಗಳನ್ನು ತಂದುಬಿಟ್ಟು ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಮಾತ್ರ ದುಡ್ಡನ್ನು ಕೊಡುವಂಥದ್ದು, ಯಾರು ಎಲಿಜಿಬಿಲಿಟಿ ಹೊಂದಿಲ್ಲ ಅವರಿಗೆ ದುಡ್ಡು ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದೆ. ಸೊ ಒಟ್ಟಾರೆಯಾಗಿ ನಾವಂತೂ ಈ ಇನ್ಫಾರ್ಮೇಷನನ್ನು ನಿಮಗೆ ಕೊಡಬೇಕಾಗಿತ್ತು, ತಿಳಿಸಿದ್ವಿ. ಸೊ ಎಲ್ಲವೂ ಕೂಡ ನಿಮಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.